ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನಿಂದ ಓಪನ್ ಆಗಿರುವಂತಹ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇತ್ತೀಚಿನ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಹೇಗಿದೆ, ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡಬಹುದಾ, ಹಾಗೆ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಈ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ IPO ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡಿದ್ರೆ ನೋಡಬಹುದು, International Gemmological Institute India Limited ಕಂಪನಿಯ ಹೆಸರು. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಿದ್ರೆ ಕಂಪನಿಯ ನೇಮಲ್ಲೇ ಇದೆ ಜೆಮಾಲಜಿ ಅಂತ. ಅಷ್ಟೇ ನೋಡೋದಾದ್ರೆ ಫೆಬ್ರವರಿ 1999ರಲ್ಲಿ ಸ್ಥಾಪನೆ ಆಗಿರುವಂತಹ company. International Gemmological Institute Limited is globally recognized organization certifying and grading diamonds, gemstones and jewellery. So international level ಅಲ್ಲಿ ರೆಕಗ್ನೈಸ್ಡ್ ಆರ್ಗನೈಸೇಷನ್ ಆಗಿದೆ ಡೈಮಂಡ್ಸ್, ಜೆಮ್ ಸ್ಟೋನ್ಸ್ ಹಾಗೂ jewellery grading and certifying segment ಅಲ್ಲಿ. ಶಾರ್ಟ್ ಆಗಿ IGI ಅಂತ ಕರೀತಾರೆ. Independent grading reports that analyze and certify the characteristics of stones using internationally recognized standards. Internationally recognise ಆಗಿರುವಂತಹ ಸ್ಟ್ಯಾಂಡರ್ಡ್ಸ್ ಅನ್ನ ಬಳಸಿ ಕಂಪನಿ ಸ್ಟೋನ್ಸ್ಗೆ ಗ್ರೇಡಿಂಗ್ ಅನ್ನ ಕೊಡುತ್ತೆ. This reports include details about stones color, cut, clarity and carat weight. So ಈ ಎಲ್ಲ ಮಾಹಿತಿಯನ್ನ ರಿಪೋರ್ಟ್ ಒಳಗೊಂಡಿರುತ್ತೆ. ಹಾಗೆ ಈ ಇನ್ಸ್ಟಿಟ್ಯೂಟ್ IGI ನೋಡಬಹುದು, also offers educational courses and degree plans for the gem and jewellery trade and has research department. Educational courses ಅನ್ನು ಕೂಡ ಆಫರ್ ಮಾಡುತ್ತೆ gem and jewellery trade and research ಗೆ ಸಂಬಂಧಪಟ್ಟಂತೆ. ಹಾಗೆ ರಿಸರ್ಚ್ ಡಿಪಾರ್ಟ್ಮೆಂಟ್ ಅನ್ನು ಕೂಡ ಕಂಪನಿ ಹೊಂದಿದೆ. ಹಾಗೆ IGI 31 laboratories ಅನ್ನ ಹೊಂದಿದೆ ವರ್ಲ್ಡ್ ವೈಡ್. ಇವುಗಳ ಕೆಲಸ ನೋಡಬಹುದು, grade finished jewellery, natural diamonds, lab grown diamonds and gem stones ಎಲ್ಲವನ್ನ ಗ್ರೇಡಿಂಗ್ ಮಾಡುವಂತ ಕೆಲಸವನ್ನ ಕಂಪನಿ ಮಾಡುತ್ತೆ. ಜೊತೆಗೆ 18 ಜೆಮಾಲಜಿ ಸ್ಕೂಲ್ಸ್ ಅನ್ನ ಹೊಂದಿದೆ ಕಂಪನಿ. ಹಾಗೆ ಈಗಾಗಲೇ ಸಾವಿರಾರು ಸ್ಟೂಡೆಂಟ್ಸ್ ಈ ಕಂಪನಿಯಿಂದ ಡಿಗ್ರಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಇನ್ನುಳಿದಂತೆ ಯಾವೆಲ್ಲ ಸರ್ವಿಸ್ ಅನ್ನ ಕಂಪನಿ ಕೊಡುತ್ತೆ ಅಂತ ನೋಡಿದ್ರೆ, diamond grading includes reports on the four C's: cut, color, clarity, carat weight. ಹಾಗೆ ಲ್ಯಾಬ್ ಗ್ರೋನ್ ಡೈಮಂಡ್ಸ್ ಕೂಡ ಸರ್ಟಿಫೈ ಮಾಡುತ್ತೆ. ಹಾಗೆ evaluating quality and authenticity of colored stones like rubies, sapphires and emeralds and issuing detailing grading reports. So colored stone ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಗ್ರೇಡಿಂಗ್ ರಿಪೋರ್ಟ್ ಅನ್ನ ಕಂಪನಿ ಕೊಡುತ್ತೆ. ಹಾಗೆ ಫಿನಿಶ್ಡ್ ಜ್ಯುವೆಲರಿನ ಇವ್ಯಾಲ್ಯೂಯೇಟ್ ಕೂಡ ಮಾಡಿ ಅದಕ್ಕೆ ಕೂಡ ಸರ್ಟಿಫಿಕೇಶನ್ ಇಶ್ಯೂ ಮಾಡುತ್ತೆ. ನಂತರ ಆಫರಿಂಗ್ ಎಜುಕೇಶನಲ್ ಪ್ರೋಗ್ರಾಮ್ಸ್ ನಾವು ಈಗ ತಾನೇ ನೋಡಿದ್ವಲ್ಲ. ಟೋಟಲ್ 843 ಎಂಪ್ಲಾಯೀಸ್ ಇದ್ದಾರೆ. ಅದರಲ್ಲಿ 316 ಜೆಮಾಲಜಿಸ್ಟ್ ಹಾಗೆ other professionals in research work ಮಾಡ್ತಿದ್ದಾರೆ. ಟೋಟಲ್ ನೋಡಬಹುದು 31 ಬಿಸ್ನೆಸ್ ಬ್ರಾಂಚಸ್ ಇದೆ 10 ಬೇರೆ ಬೇರೆ ಕಂಟ್ರೀಸ್ ಅಲ್ಲಿ. ಇನ್ಕ್ಲೂಡಿಂಗ್ ಕೀ ಮಾರ್ಕೆಟ್ಸ್ ಅನ್ನು ನೋಡಿದರೆ ಸೂರತ್ ಅಂಡ್ ಮುಂಬೈ, ನಂತರ Antwerp, New York, Bangkok, Dubai, Hong Kong and Shanghai. Competitive strengths ಅನ್ನ ನೋಡೋದಾದ್ರೆ, the company is the second largest independent certification provider globally.
ಪ್ರಪಂಚದಾದ್ಯಂತ ಎರಡನೇ ಅತಿ ದೊಡ್ಡ ಇಂಡಿಪೆಂಡೆಂಟ್ ಸರ್ಟಿಫಿಕೇಶನ್ ಪ್ರೊವೈಡರ್ ಆಗಿದೆ. ಹಾಗೆ provider of certification services for the rapidly growing laboratory grown diamond industry. ಇತ್ತೀಚೆಗೆ ನಿಮಗೆ ಗೊತ್ತಿದೆ, ಲ್ಯಾಬ್ ಗ್ರೋನ್ ಡೈಮಂಡ್ ತುಂಬಾನೇ ಇಂಪಾರ್ಟೆನ್ಸ್ ಅನ್ನು ಪಡ್ಕೊಳ್ತಾ ಇದೆ. ಅದರಲ್ಲಿ ಸರ್ಟಿಫಿಕೇಶನ್ ಪ್ರೊವೈಡ್ ಮಾಡ್ತಾ ಇದೆ. Extensive range of certification and accreditation services offered to a diverse group of customers throughout the value chain. Education initiatives. So ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡ್ತಿರೋದು ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಾ ಇದೆ ಕಂಪನಿ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನೋಡೋದಾದ್ರೆ, ಸೊ ಫಸ್ಟ್ ತ್ರೀ ಕಾನ್ಸಂಟ್ರೇಟ್ ಮಾಡೋಣ ಇವುಗಳನ್ನ, ಯಾಕಂದ್ರೆ ಇದು ಜಸ್ಟ್ 6 ಮಂತ್ಸ್ ಡೇಟಾ ಇದೆ. ಹಾಗಾಗಿ ಇವು ಫುಲ್ ಇಯರ್ ಡೇಟಾ ಇದೆ. ಹಾಗಾಗಿ ಇದನ್ನ ಕಾನ್ಸಂಟ್ರೇಟ್ ಮಾಡೋಣ ನಾವು. ರೆವಿನ್ಯೂ ನೋಡಬಹುದು, 374 ಕೋಟಿ, 499, ಈಗ 648 ಕೋಟಿಗೆ ಬಂದಿದೆ ಕಂಪನಿಯ ರೆವಿನ್ಯೂ. ಹಾಗೆ ಲಾಸ್ಟ್ 6 ಮಂತ್ಸ್ ಡೇಟಾ ನೋಡೋದಾದ್ರೆ ಆಲ್ಮೋಸ್ಟ್ ಹತ್ರನೇ ಬಂದ್ಬಿಟ್ಟಿದೆ. ಇಯರ್ಲಿ ಡೇಟಾ ಇದು, ಇಯರ್ಲಿ ಡೇಟಾ ಹತ್ರನೇ ಇದೆ. 619 ಕೋಟಿ ಬರೀ 6 ಮಂತ್ಸ್ ಅಲ್ಲೇ ಬಿಸ್ನೆಸ್ ಅನ್ನ ಈಗಾಗಲೇ ಮಾಡಿದೆ. ಸೊ ಚೆನ್ನಾಗಿ ಗ್ರೋ ಆಗ್ತಾ ಇದೆ ಕಂಪನಿಯ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಪ್ಯಾಟ್ ನೋಡೋದಾದ್ರೆ 171, 241, 324, 326 ನೋಡ್ಬೋದು. 6 ತಿಂಗಳಲ್ಲಿ ಹಿಂದಿನ ವರ್ಷದ ಪ್ಯಾಟ್ ಅನ್ನ ಕ್ರಾಸ್ ಮಾಡಿ ಮುಂದಕ್ಕೆ ಹೋಗಿದೆ ಕಂಪನಿಯ ಪ್ಯಾಟ್. ತುಂಬಾ ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ. ಇನ್ನು ರಿಸರ್ವ್ಸ್ ಅನ್ನು ನೋಡೋದಾದ್ರೆ, ರಿಸರ್ವ್ಸ್ ಇತ್ತೀಚಿಂದು ಅಪ್ಡೇಟ್ ಇಲ್ಲ, ಹಿಂದಿನ ಮಾತ್ರ ಇದೆ. Okay, overall company revenue wise and PAT wise ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಅದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ನಂತರ ಕಂಪನಿ ಯಾವ ಉದ್ದೇಶವನ್ನು ಇಟ್ಕೊಂಡು IPO ತರ್ತಿದೆ ಅಂತ ನೋಡೋದಾದ್ರೆ, the company proposes to utilise the net proceeds towards funding the following projects. ಬರುವಂತ ಫಂಡ್ಸ್ ಏನಿದೆ ಅದನ್ನ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಪ್ರಾಜೆಕ್ಟ್ ಗಳಿಗೆ ಫಂಡಿಂಗ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. Payment of the purchase consideration for the acquisition of IGI Belgium Group and IGI Netherlands Group from the promoter and general corporate purposes. Company IGI Belgium Group ಹಾಗೂ IGI Netherlands group ಅನ್ನ ಪರ್ಚೇಸ್ ಮಾಡೋದಕ್ಕೆ ಕನ್ಸಿಡರ್ ಮಾಡ್ತಾ ಇದೆ ಇಲ್ಲಿ ರೈಸ್ ಮಾಡುವಂತ ಅಮೌಂಟ್ ಅನ್ನ. ಓಕೆ, ಒಳ್ಳೆ ಉದ್ದೇಶವನ್ನೇ ಕಂಪನಿ ಇಟ್ಕೊಂಡಿದೆ, ಬಿಸ್ನೆಸ್ ಬೆಳೆಯುತ್ತೆ ಇದರಿಂದ. ಇನ್ನು IPO ಡೀಟೇಲ್ಸ್ಗೆ ಬಂದ್ರೆ, ಡಿಸೆಂಬರ್ 13 ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ. ಡಿಸೆಂಬರ್ 17 ಅಂದ್ರೆ ಮಂಗಳವಾರ ಕ್ಲೋಸ್ ಆಗುತ್ತೆ. Face value ₹2 per share ಇದೆ. ಪ್ರೈಸ್ ಬ್ಯಾಂಡ್ 397ರಿಂದ 417 ರೂಪಾಯಿ ಇದೆ. ಲಾಟ್ ಸೈಜ್ ಬಂದು 35 ಶೇರ್ಸ್ ಇದೆ. ಟೋಟಲ್ ಇಶ್ಯೂ ಸೈಜ್ ಬಂದು 4225 ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ 1475 ಕೋಟಿ. ಇನ್ನು ಉಳಿದ 2750 ಕೋಟಿ OFS ಆಗಿರುತ್ತೆ. ಅಂದ್ರೆ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತಹ ಪ್ರಮೋಟರ್ಸ್ IPO ಮೂಲಕ ಸ್ಟೇಕ್ ಸೇಲ್ ಅನ್ನ ಮಾಡ್ತಿದ್ದಾರೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡರಲ್ಲೂ ಲಿಸ್ಟ್ ಆಗ್ತಾ ಇದೆ ಕಂಪನಿ. ಇನ್ನು ರಿಸರ್ವೇಶನ್ ನೋಡೋದಾದ್ರೆ, QIB 75% reservation ಇದೆ, ರಿಟೇಲ್ 10% ಇದೆ, HNI 15% ಇದೆ. ತುಂಬಾ ಕಡಿಮೆ ಪ್ರಮಾಣದ ರಿಸರ್ವೇಶನ್ ರಿಟೇಲ್ ಗೆ ಕೊಟ್ಟಿದ್ದಾರೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡೋದಾದ್ರೆ, ಫ್ರೈಡೆ ಡಿಸೆಂಬರ್ 13 ಇವತ್ತಿಂದ ಓಪನ್ ಆಗುತ್ತೆ. ಕ್ಲೋಸಿಂಗ್ ಡೇಟ್ ಬಂದು ಮಂಗಳವಾರ ಡಿಸೆಂಬರ್ 17ಕ್ಕೆ ಇರುತ್ತೆ. ಅಲಾಟ್ಮೆಂಟ್ ಬುಧವಾರ ಇರುತ್ತೆ. ಅಲಾಟ್ ಆಗದೆ ಇರೋರಿಗೆ ರೀಫಂಡ್ಸ್ ಗುರುವಾರದಿಂದ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಗುರುವಾರನೇ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಶುಕ್ರವಾರ ಡಿಸೆಂಬರ್ 20 ಆಗಿರುತ್ತೆ. ಇನ್ನು ಲಾಟ್ ಸೈಜ್ ಅನ್ನು ನೋಡಿದ್ರೆ, ರಿಟೇಲ್ ಅಲ್ಲಿ ಮಿನಿಮಮ್ 1 ಲಾಟ್ 35 ಶೇರ್ಸ್ 14,595 ಬೇಕಾಗುತ್ತೆ.
ಮ್ಯಾಕ್ಸಿಮಮ್ 13 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ರಿಟೇಲ್ ಪೋರ್ಷನ್ ಅಲ್ಲಿ 455 ಶೇರ್ಸ್ ₹1,89,735 ಬೇಕಾಗುತ್ತೆ. ಇನ್ನು SHNI 14ರಿಂದ 68 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ಮ್ಯಾಕ್ಸಿಮಮ್ 2380 ಶೇರ್ಸ್ ₹9,92,460 ಬೇಕಾಗುತ್ತೆ. BHNI 69 lots 2415 shares ₹10,07,055 ಬೇಕಾಗಿರುತ್ತೆ. ಇದಿಷ್ಟು ಲಾಟ್ ಸೈಜ್ ಆಯ್ತು. ಇನ್ನು ಶೇರ್ ಹೋಲ್ಡಿಂಗ್ ನೋಡಿದರೆ ಪ್ರೀ ಇಶ್ಯೂ 100% ಇದು, ಪೋಸ್ಟ್ ಇಶ್ಯೂ 76.5% ಆಗುತ್ತೆ ಕಂಪನಿಯ ಶೇರ್ ಹೋಲ್ಡಿಂಗ್. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಒಳ್ಳೆ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ಒಂದು ಯೂನಿಕ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಜೆಮ್ಸ್ ಅನ್ನ ಗ್ರೇಡಿಂಗ್ ಅಂಡ್ ಸರ್ಟಿಫೈ ಮಾಡುವಂತದ್ದು ಒಂದು ಯೂನಿಕ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಫೈನಾನ್ಷಿಯಲ್ಸ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ ಇಲ್ಲಿ ಕೊಟ್ಟಿರುವಂತ ಡೇಟಾವನ್ನ ನೋಡಿದ್ರೆ. ಆದ್ರೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಖಂಡಿತ 2-3 ಕ್ವಾರ್ಟರ್ ಕಂಪನಿ ಬಿಸ್ನೆಸ್ ಅನ್ನು ಅಬ್ಸರ್ವ್ ಮಾಡೋದು ತುಂಬಾ ಒಳ್ಳೆ ಡಿಸಿಷನ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ವೇಟ್ ಮಾಡೋದು ಕೂಡ ಗುಡ್ ಡಿಸೈಡ್ ಆಗ್ಬೋದು. ಬಟ್ ಶಾರ್ಟ್ ಟರ್ಮ್ ಗೇನ್ ಗೆ ಹೋಗೋದಾದ್ರೆ ಕಂಪನಿ ಲಿಸ್ಟಿಂಗ್ ಲಾಭವನ್ನ ಕೊಡಬಹುದಾ ಅಂತ, ಅದಕ್ಕೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡಿದ್ರೆ ₹75 ಆಸ್ ಆಫ್ now ಕಾಣ್ತಾ ಇದೆ. ಅಂದ್ರೆ ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್ ಬಂದು ₹417, ಪ್ಲಸ್ 75 ಮಾಡಿದ್ರೆ 492ಕ್ಕೆ ಲಿಸ್ಟ್ ಆಗುವಂತ ಚಾನ್ಸಸ್ ಆಸ್ ಆಫ್ now ಕಾಣ್ತಾ ಇದೆ. ಅರೌಂಡ್ 18% ಪ್ರೀಮಿಯಂ ಇದೆ. ಡಿಸೆಂಟ್ ಪ್ರೀಮಿಯಂ ಇದೆ, ತುಂಬಾ ಒಳ್ಳೆ ಪ್ರೀಮಿಯಂ ಏನಲ್ಲ, ಬಟ್ ಡೀಸೆಂಟ್ ಇದೆ. ನಮ್ಮ ಟಾರ್ಗೆಟ್ ಅಟ್ಲೀಸ್ಟ್ 25%, ಬಟ್ ಇನ್ನು 25%ಗೆ ಹೋಗಿಲ್ಲ, ಕಡಿಮೆನೇ ಇದೆ. ಬಟ್ ಸೋಮವಾರ ಮಂಗಳವಾರ ಏನಾದರೂ ಚೇಂಜಸ್ ಆದ್ರೆ ನೋಡೋಣ. As of now around 18% premium ಇದೆ. ಇಂಟ್ರೆಸ್ಟ್ ಬೇಕಿದ್ರೆ ಸ್ಟಡಿ ಮಾಡಬಹುದು. ಯಾಕೆಂದ್ರೆ ಪ್ರೀಮಿಯಂ 18% ಇದೆ ಅಂದ ತಕ್ಷಣ 18%ಗೆ ಲಿಸ್ಟ್ ಆಗುತ್ತೆ ಅಂತಲ್ಲ, 5% 10% ಜಾಸ್ತಿನೂ ಆಗ್ಬೋದು ಅಥವಾ 5-10% ಕಡಿಮೆನೂ ಆಗ್ಬೋದು. ಆ ರೀತಿಯ ಚಾನ್ಸಸ್ ಇರುತ್ತೆ. ಜೊತೆಗೆ ಮಾರ್ಕೆಟ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವಾರ ಟೈಮ್ ಇದೆ, ಇವತ್ತು ಓಪನ್ ಆಗಿದೆ, ನೆಕ್ಸ್ಟ್ ಶುಕ್ರವಾರ ಲಿಸ್ಟಿಂಗ್ ಆಗೋದು. ಈ ಮಧ್ಯೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರುತ್ತೆ, ಕಂಡೀಷನ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ಲಿಸ್ಟಿಂಗ್ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿರೋದು ಕೂಡ IPOಗಳಿಗೆ ತುಂಬಾನೇ ಇಂಪಾರ್ಟೆಂಟ್. ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿದಿರಿ, ಎಸ್ಪೆಷಲಿ ಲಾಸ್ಟ್ 1-1.5 ತಿಂಗಳಲ್ಲಿ ಬಂದಂತ IPOಗಳು ಕೆಲವು ಫ್ಲಾಟ್ ಆಗಿ ಲಿಸ್ಟ್ ಆದ್ರೆ ಕೆಲವು ಡಿಸ್ಕೌಂಟ್ಗೆ ಲಿಸ್ಟ್ ಆಗಿರುವಂತಹ ಕಂಪನೀಸ್ ಇದಾವೆ, ಕೆಲವೊಂದು ಡಿಸ್ಕೌಂಟ್ಗೆ ಲಿಸ್ಟ್ ಆಗಿ ಆನಂತರ ರ್ಯಾಲಿ ಬಂದಿರುವಂತವಿದ್ದಾವೆ. ಆದ್ರೆ 2 ತಿಂಗಳು ಮುಂಚೆ IPOಗಳನ್ನ ನೋಡಿದಿರಿ, ಯಾವ IPO ಬಂದ್ರು 20, 30, 50, 100% ವರೆಗೂ ಲಾಭ ಕೊಟ್ಟಿದ್ವು ಲಿಸ್ಟಿಂಗ್ ದಿನಾನೇ. ಬಟ್ ಕಳೆದ 1-1.5 ತಿಂಗಳಲ್ಲಿ ಸುಮಾರು IPOಗಳು ಡಿಸಪಾಯಿಂಟ್ಮೆಂಟ್ ಅನ್ನೇ ತಂದ್ವು. ಯಾಕೆಂತಂದ್ರೆ ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇತ್ತು. ಹಾಗಾಗಿನೇ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿರೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ IPOಗಳ ಲಿಸ್ಟಿಂಗ್ಗೆ. As of now premium decent ಇದೆ, ನೋಡೋಣ ನಾಳೆ ನಾಡಿದ್ರಲ್ಲಿ ಏನಾದರೂ ಚೇಂಜಸ್ ಆಗುತ್ತಾ ಅಂತ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಬಿಸ್ನೆಸ್ ವೈಸ್ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಡ್ತಿದೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.